ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ತಾಳಿಕೋಟಿ ಪಟ್ಟಣದಲ್ಲಿ ಕರ್ನಾಟಕ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು. ತಾಳಿಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಹಾಗೂ ಮುಖಂಡರು ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಹಬೂಬ್ ಚೌರಗಸ್ತಿ, ಜಿಲ್ಲಾ ಉಪಾಧ್ಯಕ್ಷರು ಸಿದ್ದನಗೌಡ ಪಾಟೀಲ್ ನಾವದಗಿ, ಸಂಗನಗೌಡ ಅಸ್ಕಿ, ಇಬ್ರಾಹಿಂ ಮನ್ಸೂರ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಮೆಹಬೂಬ್ ಕೆಂಬಾವಿ, ಜುಮ್ಮಣ್ಣ ನಾಲ್ತವಾಡ್, ಆಸಿಫ್ ಕೆಂಬಾವಿ, ಖಾಜಾ ಪಟೇಲ್ ಪಟೇಲ್, ಮಡು ಚಲವಾದಿ, ಗೋಪಾಲ್ ಕಟ್ಟಿಮನಿ, ಸದ್ದಾಂ ಹೊನ್ನಳ್ಳಿ, ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರಗಸ್ತಿ, D M S news, Talikote.
ಏ ಒದ್ರಿ ಒದ್ರಿ.
ಬೈ ಎಲೆಕ್ಷನ್ನಲ್ಲಿ ಮೂರು ಸೀಟನ್ನು ಕಾಂಗ್ರೆಸ್ ಪಕ್ಷಕ್ಕೆ ಜಯಭೇರಿಯಾಗಿರುವುದು ಒಂದು ತುಂಬ ಸಂತೋಷದ ವಿಷಯ. ಇದು ಸಿದ್ದರಾಮಯ್ಯವರ ಒಂದು ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ತೋರಿಸಿದ್ದಾರೆ ಎಂದು ನಾವು ಹೆಮ್ಮೆಯಿಂದ ಹೇಳುತ್ತೇವೆ. ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಅಪ್ಪಾಜಿ ನಾಡಗೌಡರು ಅವರ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ಸಿದ್ದರಾಮಯ್ಯ ಸಾಹೇಬರು ಅವರನ್ನು ಶಿಗ್ಗಾಂವಿ ಮತಕ್ಷೇತ್ರದಲ್ಲಿ ಒಂದು ಪ್ರಚಾರ ಸಮಿತಿಯ ಒಂದು ಅವರನ್ನ ಮುಖಂಡತ್ವವನ್ನು ವಹಿಸಿ ವಹಿಸಲಿಕ್ಕೆ ಹೇಳಿದ್ರು. ಶಿಗ್ಗಾಂವಿ ಒಂದು ಮತಕ್ಷೇತ್ರದಲ್ಲಿ ಹೋಗಿ ಅಪ್ಪಾಜಿ ನಾಡಗೌಡರು ಅಲ್ಲಿ ಒಂದು ಎಲೆಕ್ಷನ್ನಲ್ಲಿ ಪ್ರಚಾರವನ್ನು ಹಗಲು ರಾತ್ರಿ ಎನ್ನದೇ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪ್ರಯತ್ನದಿಂದ ಅವರನ್ನು ಆರಿಸಿ ತಂದಿದ್ದಾರೆ ಎಂದು ಬಹಳ ಸಂತೋಷದ ವಿಷಯವನ್ನು ಹೇಳುತ್ತೇನೆ.
ಇದರೊಳಗ ಕಾಂಗ್ರೆಸ್ ಪಕ್ಷವನ್ನು ಮೂರು ಮತಕ್ಷೇತ್ರದಾಗ ಜೈ ಭೀರಿ ಜೈ ಭೀರಿ ಮಾಡಿದ್ದಾರೆ. ಅದಕ್ಕಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜೈ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಜೈ, ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ.